ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ಪುಷ್ಪ ಟೂ ಚಿತ್ರ ತುಂಬಾ ಟ್ರೆಂಡಿಂಗಲ್ಲಿ ಕಂಡು ಬರ್ತಾ ಇದೆ. ರಿಲೀಸ್ ಆದ ಒಂದು ಸಾಂಗ್ ಕೂಡ ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ ಬಹಳನೇ ಕಂಡು ಬರ್ತಾ ಇದೆ. ಹೌದು, ಪುಷ್ಪ ಒನ್ ಚಿತ್ರ ನೋಡಿದ ಎಲ್ಲ ಅಭಿಮಾನಿಗಳು ಪುಷ್ಪ ಟೂ ಚಿತ್ರಕ್ಕಾಗಿ ಕಾಯುತ್ತಿದ್ದಾರೆ. ಪುಷ್ಪ ಒನ್ ಹಾಗೂ ಟೂ ಚಿತ್ರಕ್ಕೆ ಲಿಂಕ್ ಇರಬಹುದು ಎಂದು ಕೂಡ ಹೇಳಲಾಗುತ್ತಿದೆ. ಆದರೆ ಇನ್ನೂ ಖಚಿತವಾದ ಮಾಹಿತಿ ತಿಳಿದು ಬಂದಿಲ್ಲ. ಕೇವಲ ಆಂಧ್ರ ಪ್ರದೇಶದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಟೇಟ್ಗಳಲ್ಲೂ ಕೂಡ ಎಷ್ಟೋ ಜನ ಅಭಿಮಾನಿಗಳು ಪುಷ್ಪ ಟೂ ಚಿತ್ರಕ್ಕಾಗಿ ಕಾಯುತ್ತಿದ್ದಾರೆ. ಆದರೆ ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ, D Boss ಅವರ ಡೆವಿಲ್ ಚಿತ್ರ ಈಗ ಪುಷ್ಪ ಟೂ ಚಿತ್ರವನ್ನು ಹಿಂದಿಕ್ಕಿದೆ. ಹೌದು, ಇತ್ತೀಚೆಗೆ ನೀವು ಯಾವ ಚಿತ್ರಕ್ಕಾಗಿ ಕಾಯುತ್ತಿದ್ದೀರಾ ಅಂತ ಒಂದು ಸರ್ವೆಯನ್ನ ಮಾಡಲಾಗಿತ್ತು. ಆ ಸರ್ವೆಯಲ್ಲಿ ಹೊರಬಂದ ವಿಷಯ ಏನಪ್ಪಾ ಅಂದ್ರೆ, ತುಂಬಾ ಜನ ಡೆವಿಲ್ ಚಿತ್ರಕ್ಕಾಗಿ ಕಾಯುತ್ತಿದ್ದಾರೆ. ಆಂಧ್ರ ಪ್ರದೇಶಲ್ಲೂ ಕೂಡ ಪುಷ್ಪ ಟೂ ಚಿತ್ರಕ್ಕಿಂತ ಬಹಳ ಜನ D Boss ಅವರ ಡೆವಿಲ್ ಚಿತ್ರಕ್ಕಾಗಿ ಕಾಯುತ್ತಾ ಇದ್ದಾರೆ. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು, D Boss ಅವರಿಗೆ ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಬಹಳನೇ ಅಭಿಮಾನಿಗಳಿದ್ದಾರೆ. ಈ ಸುದ್ದಿ ಹೊರಬರುತ್ತಿದ್ದಂತೆ ಖುದ್ದು ಅಲ್ಲು ಅರ್ಜುನ್ ಅವರು ಕೂಡ ಶಾಕ್ ಆಗಿ ಹೋಗಿದ್ದಾರೆ. ಹಿಂದೆ ಯಾವ ನಟ ಇರಲಿ, ಮುಂದೆ ಯಾರೇ ಬರಲಿ, D Boss ಅವರ ರೇಂಜ್ಗೆ ಕ್ರೇಜನ್ನು ಕ್ರಿಯೇಟ್ ಮಾಡೋಕೆ ಸಾಧ್ಯನೇ ಇಲ್ಲ. ಇದಕ್ಕೆ D Boss ಅವರನ್ನು ಎಲ್ಲರೂ ಬಾಸ್ ಅಂತ ಕರೆಯುತ್ತಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.